ಈ ದಿನದ ನಮ್ಮ ಪತ್ರಿಕಾಗೋಷ್ಠಿಯ ಉದ್ದೇಶವನ್ನು ಈಗಾಗಲೇ ಅಖಿಲ ಕರ್ನಾಟಕ ರೈತ ಸಂಘಟನೆಯ ಜಿಲ್ಲಾ ಸಹ ಸಂಚಾಲಕರಾದಂಥ HP Lakshminarayana Reddy ಅವರು ಹೇಳಿದ್ದಾರೆ. ಇದ್ದಾರೆ. ಇದರ ಪತ್ರಿಕಾಗೋಷ್ಠಿಯ ಉದ್ದೇಶ 25ನೇ ತಾರೀಕು ಗುರುವಾರ ಬಾಗೇಪಲ್ಲಿಯಲ್ಲಿ ಅಖಿಲ ಸಂಘಟನೆಯನ್ನ ಉದ್ಘಾಟನೆಯನ್ನ ಬಾಗೇಪಲ್ಲಿಯಲ್ಲಿ ಹಮ್ಮಿಕೊಳ್ಳಲಾಗಿದೆ. ಅದಕ್ಕೆ ಉದ್ಘಾಟಕರಾಗಿ ನಮ್ಮ ಕರ್ನಾಟಕ ವಿಧಾನಸಭೆಯ ಮಾಜಿ ಸ್ಪೀಕರ್ ಆಗಿರ್ತಕ್ಕಂಥ KR Ramesh Kumar ಅವರು ಬರ್ತಾ ಇದ್ದಾರೆ. ಮುಖ್ಯ ಅತಿಥಿಗಳಾಗಿ ಬಾಗೇಪಲ್ಲಿಯ ಜನಪ್ರಿಯ ಶಾಸಕರಾದಂಥ SN ಸುಬ್ಬಾರೆಡ್ಡಿರವರು ಭಾಗವಹಿಸ್ತಾ ಇದ್ದಾರೆ. ಅದೇ ರೀತಿ ಈ ಒಂದು ಜಿಲ್ಲೆಯ, ರಾಜ್ಯದ ಹಲವಾರು ಪ್ರಗತಿಪರರು, ರೈತ ಹೋರಾಟಗಾರರು ಈ ಒಂದು ಸಮಾರಂಭದಲ್ಲಿ ಸಭೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಬಾಗೇಪಲ್ಲಿ, ಗೌರಿಬಿದನೂರು, ಗುಡಿಬಂಡೆ, chikkaballapura, Chintamani, Sidlaghatta ಎಲ್ಲ ತಾಲೂಕುಗಳಿಂದ ಮುಂದಿನ ದಿನಗಳಲ್ಲಿ chikkaballapura ಜಿಲ್ಲೆಯಲ್ಲಿ ಬಲಿಷ್ಠವಾದಂಥ ಒಂದು ರೈತ ಸಂಘಟನೆಯನ್ನು ಕಟ್ಟಬೇಕಂತ ಆಸಕ್ತಿ ಇರ್ತಕ್ಕಂಥ ಎಲ್ಲ ಹಲವಾರು ಹೋರಾಟಗಾರರು ಕೂಡ ಒಂದು ಸಭೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಮತ್ತು ಸಾವಿರಾರು ಸಂಖ್ಯೆಯಲ್ಲಿ ಅಲ್ಲಿ ರೈತ ಬಾಂಧವರು ಸೇರಿ ಒಂದು ರೈತರಿಗೋಸ್ಕರನೇ ರೈತರಿಂದ ರಚನೆ ಆಗಿರ್ತಕ್ಕಂಥ ಒಂದು ನೂತನ ಸಂಘಟನೆಯನ್ನು ಅವತ್ತು ಉದ್ಘಾಟನೆ ಮಾಡ್ತಾ ಇದ್ದೀವಿ. ಇದರ ರೈತ ಸಂಘಟನೆಯ ಉದ್ದೇಶ ನಾವು ಹೇಳಲಿಕ್ಕಿರ್ತಕ್ಕಂಥದ್ದು, ಇವತ್ತು ಈ ದೇಶದಲ್ಲಿ, ಈ ರಾಜ್ಯದಲ್ಲಿ, ನಮ್ಮ ಜಿಲ್ಲೆಯಲ್ಲಿ ಬಹುತೇಕ ಬಹುಸಂಖ್ಯಾತರಾಗಿರ್ತಕ್ಕಂಥ ರೈತರು ಇವತ್ತು ಸಂಕಷ್ಟದಲ್ಲಿದ್ದಾರೆ. ಕೃಷಿ ರಂಗ ಸಂಕಷ್ಟದಲ್ಲಿದೆ. ರೈತರು ಆತ್ಮಹತ್ಯೆಗಳನ್ನು ಮಾಡ್ಕೊಂತ ಸಂದರ್ಭವನ್ನು ನಾವು ನೋಡ್ತಾ ಇದ್ದೀವಿ. ಈ ರೈತ ವಿರೋಧಿ ನೀತಿಗಳನ್ನು ಕೇಂದ್ರ ಸರ್ಕಾರ ನಿರಂತರವಾಗಿ ರೈತರ ಮೇಲೆ ಹೇರಿ ಕಾರ್ಪೊರೇಟ್ ಪರವಾದಂತಹ ಇವತ್ತು ನೀತಿಗಳನ್ನು ಈ ದೇಶದಲ್ಲಿ ಜಾರಿ ಮಾಡಲಿಕ್ಕೆ ಹೊರಟಿದೆ. ಇವತ್ತು ಸಂಪೂರ್ಣವಾಗಿ ರೈತರನ್ನ ದಿವಾಲಿ ಮಾಡುವಂತಹ ಪರಿಸ್ಥಿತಿ ಕೇಂದ್ರ ಸರ್ಕಾರ ನೀತಿಗಳನ್ನು ಅನುಸರಿಸ್ತಾ ಇದೆ. ಆದ್ದರಿಂದ ಇವತ್ತು ರೈತರಿಗೆ ಬೀಜದ ವಿಚಾರದಲ್ಲಿ ಸ್ವಾವಲಂಬನೆ ಇಲ್ಲ, ರಸಗೊಬ್ಬರಗಳ ವಿಚಾರದಲ್ಲಿ ಸ್ವಾವಲಂಬನೆ ಇಲ್ಲ, ಮಾರುಕಟ್ಟೆ ಇವತ್ತು ಖಾಸಗೀಕರಣ ನಡೀತಾ ಇದೆ, ವಿದ್ಯುತ್ ಶಕ್ತಿ ಇವತ್ತು ಖಾಸಗೀಕರಣ ಮಾಡಲು ಸರ್ಕಾರಗಳು ಹೊರಟಿದೆ. ಇವತ್ತು ಭೂಮಿ ಸಂಬಂಧಪಟ್ಟಂತೆ ಭೂ ಸುಧಾರಣಾ ಕಾಯ್ದೆಗಳಿಗೆ ಇವತ್ತು ತಿದ್ದುಪಡಿ ತಂದು ಇವತ್ತು ಬಂಡವಾಳಶಾಹಿ ಪರವಾದಂತಹ ಇವತ್ತು ನೀತಿಗಳನ್ನು ದೇಶದಲ್ಲಿ, ರಾಜ್ಯದಲ್ಲಿ ರೈತ ವಿರೋಧಿ ಸರ್ಕಾರಗಳು ನಡ್ಸ್ಕೊಂಡು ಹೋಗ್ತಾ ಇರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಆದ್ರಿಂದ ಇವತ್ತು ರೈತರ ಆತ್ಮಹತ್ಯೆಗಳು ಹೆಚ್ಚಾಗ್ತಾ ಇದೆ, ರೈತರು ಸಾಲಗಾರರಾಗ್ತಾ ಇದ್ದಾರೆ. ಇವತ್ತೇನೋ ನರೇಂದ್ರ ಮೋದಿ ಸರ್ಕಾರ 2014ರಲ್ಲಿ ಅಧಿಕಾರಕ್ಕೆ ಬಂದಂತಹ ಸಂದರ್ಭದಲ್ಲಿ 2016ರಲ್ಲಿ ನಾವು ಈ ದೇಶದಲ್ಲಿರ್ತಕ್ಕಂಥ ರೈತರ ಆದಾಯವನ್ನು ನಾವು ದ್ವಿಗುಣಗೊಳಿಸ್ತೀವಿ 2022ಕ್ಕೆ ಅಂತ ಹೇಳಿದ್ರು. ಆದರೆ ಇವತ್ತು ರೈತರ ಖರ್ಚು ವೆಚ್ಚಗಳು ದ್ವಿಗುಣ ಅಲ್ಲ ತ್ರಿಗುಣ ಆಗ್ತಾ ಇದೆ. ರೈತರ ಆದಾಯ ಇವತ್ತು ದ್ವಿಗುಣ ಆಗ್ತಾ ಇಲ್ಲ, ಇನ್ನ ಹಿನ್ನಡೆಗೆ ಹೋಗ್ತಾ ಇದೆ. ಮತ್ತೆ ರೈತರು ಇವತ್ತು ರೈತರಿಗೆ ನೀಡಬೇಕಾದಂಥ ಸಾಲ ನೀತಿ ಇವತ್ತು ರೈತರ ಪರವಾಗಿಲ್ಲ. ಇವತ್ತು ಕಾರ್ಪೊರೇಟ್ ಕಂಪನಿಗಳ ಪರವಾದಂಥ ಸಾಲ ನೀತಿ ಇದೆ. ಇವತ್ತು ಸಾವಿರಾರು ಕೋಟಿಗಳಷ್ಟು ಹಣವನ್ನು ಇವತ್ತು ಬಹುರಾಷ್ಟ್ರೀಯ ಕಂಪನಿಗಳಿಗೆ ರೈಟ್ ಆಫ್ ಮಾಡಲು ಇವತ್ತು ಕೇಂದ್ರ ಸರ್ಕಾರ ಇವತ್ತು ಆಲೋಚನೆ ಮಾಡ್ತಾ ಇದೆ. ಆದ್ರಿಂದ ಇವತ್ತು ಮುಂದಿನ ದಿನಗಳಲ್ಲಿ ನಾವು ಈ ರೈತ ವಿರೋಧಿ ಕಾರ್ಪೊರೇಟ್ ಪರವಾದಂತಹ ಕಾನೂನುಗಳ ವಿರುದ್ಧವಾಗಿ ಮತ್ತು ಈ ರಾಜ್ಯದಲ್ಲಿ ರೈತರ ಪರವಾದಂತಹ ಕಾನೂನುಗಳು ಜಾರಿಯಾಗಬೇಕು ಅಂತೇಳಿ ಒತ್ತಾಯಿಸಿ, ಅದಲ್ಲದೆ ನಮ್ಮ ಜಿಲ್ಲೆಯಲ್ಲಿ ಪ್ರಮುಖವಾಗಿ chikkaballapura Kolar ಜಿಲ್ಲೆಯಲ್ಲಿರ್ತಕ್ಕಂಥ ಇವತ್ತು ಈ ಭಾಗದಲ್ಲಿರ್ತಕ್ಕಂಥ ಶಾಶ್ವತ ನೀರಾವರಿ ವಿಚಾರ ಆಗಿರ್ಬೋದು, ಬಡವರ ಇವತ್ತು ಉದ್ಯೋಗ ಖಾತ್ರಿ ಜಾರಿ ವಿಚಾರದಲ್ಲಿ ನಡೀತಾ ಇರ್ತಕ್ಕಂಥ ಅವ್ಯವಹಾರಗಳು ಇವತ್ತು ನಡೀತಾ ಇರ್ತಕ್ಕಂಥ ವಿಚಾರಗಳಾಗಿರ್ಬೋದು, ಮತ್ತು ಈ ಭಾಗದಲ್ಲಿ ಇರ್ತಕ್ಕಂಥ ಮಾರುಕಟ್ಟೆಗಳಲ್ಲಿ ರೈತರಿಗೆ ಆಗ್ತಾ ಇರ್ತಕ್ಕಂಥ ವಂಚನೆ ವಿಚಾರ ಆಗಿರ್ಬೋದು, ಮತ್ತು ಈ ಭಾಗದಲ್ಲಿರ್ತಕ್ಕಂಥ ಅರಣ್ಯ ಭೂಮಿ ಹಂಚಿಕೆಯ ವಿಚಾರ, ಬಗರುಕುಂ ಸಾಗುವಳಿ ಹಂಚಿಕೆಯ ವಿಚಾರ ಆಗಿರ್ಬೋದು, ಮತ್ತು ಇಲ್ಲಿ ರೈತರಿಗೆ ಮೇಲೆ ಆಗ್ತಾ ಇರ್ತಕ್ಕಂಥ ಖಾಸಗಿ ಲೇವಾದೇವಿಗಾರರಿಂದ ಆಗ್ತಾ ಇರ್ತಕ್ಕಂಥ ದೌರ್ಜನ್ಯ, ಮೈಕ್ರೋ ಫೈನಾನ್ಸ್ಗಳಿಂದ ಆಗ್ತಾ ಇರ್ತಕ್ಕಂಥ ಇವತ್ತು ದೌರ್ಜನ್ಯ ಮತ್ತು ರೈತ ಪರವಾದಂಥ ಬ್ಯಾಂಕ್ನಲ್ಲಿ ರೈತ ಪರವಾದ ನೀತಿಗಳನ್ನು ಜಾರಿ ಮಾಡಬೇಕು ಅಂತ ಹೇಳಿ ಇರ್ತಕ್ಕಂಥ ವಿಚಾರ ನಾವು ಈ ಜಿಲ್ಲೆಯಲ್ಲಿ ಪ್ರಮುಖವಾಗಿ ನಾವೆಲ್ಲ ಕೂಡ ಅಧ್ಯಯನ ಮಾಡಿ ಇವತ್ತು ತೆಗೆದುಕೊಂಡು ಮುಂದಿನ ದಿನಗಳಲ್ಲಿ ಬೃಹತ್ತಾದ ಹೋರಾಟ ರೂಪಿಸಲಿಕ್ಕೆ ನಾವು ಇವತ್ತು ರೈತ ಸಂಘವನ್ನು ಸ್ಥಾಪನೆ ಮಾಡ್ತಾ ಇದ್ದೀವಿ.
ನರಸಿಂಹಮೂರ್ತಿಯವರು ಅಕಸ್ಮಾತ್ ಮರಣ ಹೊಂದಿರುವುದರಿಂದ ಅವರ ಆತ್ಮಕ್ಕೆ ಶಾಂತಿ ಆಗಲಿ ಅಂತ ನನ್ನ ಹೃದಯಪೂರ್ವಕ ಶ್ರದ್ಧಾಂಜಲಿಯನ್ನು ಅರ್ಪಿಸುತ್ತಾ, ಇವತ್ತು ನಾವಿಲ್ಲಿ ಪೂರ್ವಭಾವಿ ಪತ್ರಕರ್ತರ ಸಮಾವೇಶ ಮಾಡುವ ಉದ್ದೇಶ ಏನಂದರೆ, ಎಲ್ಲ ನಮ್ಮ ಮಂಜುನಾಥ ರೆಡ್ಡಿ ಅವರೆಲ್ಲ ಹೇಳಿದ್ದಾರೆ. ಮುಂದಿನ ಬರ್ತಕ್ಕಂಥ ದಿನಗಳಲ್ಲಿ ರೈತರಿಗೆ ಯಾವ ಅನಾನುಕೂಲಗಳಿದೆ, ಯಾವ ರೀತಿ ಸರ್ಕಾರದಿಂದ ಸೌಲಭ್ಯಗಳು ಬರಬೇಕು, ಯಾವುದೇ ಸರ್ಕಾರ ಆಗಲಿ ಈ ಅಖಿಲ ಕರ್ನಾಟಕ ರೈತ ಸಂಘಟನೆ ಅನ್ನೋದು ಕೇವಲ ಒಂದು ಪಕ್ಷಕ್ಕೆ ಸೀಮಿತವಾಗಿರ್ತಕ್ಕಂಥದ್ದಲ್ಲ. ಎಲ್ಲ ಪಕ್ಷದವರು, ಎಲ್ಲ ರೈತರು, ರೈತ ಬಾಂಧವರು ಇದರಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಅವರ ಸಮಸ್ಯೆಗಳು ನಮ್ಮ ಗಮನಕ್ಕೆ ತರ್ತಾ ಇದ್ದಾರೆ. ಎಲ್ಲರೂ ಒಟ್ಟಾಗಿ ಮುಂದೆ ಹೋಗಿ ಮುಂದೆ ಬರ್ತಕ್ಕಂಥ ಈ ಆ್ಯಕ್ಟ್ಗಳು ಏನು ತರ್ತಾ ಇದ್ದಾರೋ, ರೈತ ವಿರೋಧ ಆ್ಯಕ್ಟ್ಗಳು ಏನು ತರ್ತಾ ಇದ್ದಾರೋ ಅದರ ವಿರುದ್ಧವಾಗಿ ಚಳುವಳಿಯನ್ನು ನಡೆಸ್ಕೊಂಡು ರೈತರಿಗೆ ಏನು ಅನುಕೂಲಗಳು ಬೇಕು ಅದನ್ನು ನಮ್ಮ ನಾಯಕರುಗಳು ಯಾರಿರ್ತಾರೋ, ಜನಪ್ರತಿನಿಧಿಗಳು, ಅವ್ರ ಕಡೆಯಿಂದ ಪಡ್ಕೊಂಡು ರೈತರಿಗೆ ಅನುಕೂಲವಾಗಿರ್ತಕ್ಕಂಥ ಒಂದು ಸನ್ನಿವೇಶವನ್ನು ಏರ್ಪಡಿಸ್ಕೊಂಡು ಹೋಗ್ತೀವಿ ಅಂತ, ಹೋಗ್ಬೇಕಂತ ಈ ಸಂಘಟನೆಯನ್ನು 25ನೇ ತಾರೀಕು ಗುರುವಾರ ಬಾಗೇಪಲ್ಲಿಯಲ್ಲಿ ಉದ್ಘಾಟನೆ ಮಾಡಬೇಕಂತ ಹಿರಿಯರೆಲ್ಲ ನಿಶ್ಚಯಿಸಿದ್ದಾರೆ. ಅದಕ್ಕೆ ನಮ್ಮ ರಮೇಶ್ ಕುಮಾರ್ ಅವರು ಬರ್ತಾ ಇದ್ದಾರೆ. ಅದಕ್ಕೆ ನಮ್ಮ ನೆಚ್ಚಿನ ಶಾಸಕರಾದ ಎಸ್ ಎನ್ ಸುಬ್ಬಾರೆಡ್ಡಿ ಅವರು ಬರ್ತಾ ಇದ್ದಾರೆ. ತಾವು ಪಕ್ಷಗಳಿಗೋಸ್ಕರ, ಪಕ್ಷಗಳು ಸಮಾವೇಶಗಳಿಗೋಸ್ಕರ ಬಹಳ ಪ್ರಾಮುಖ್ಯವಾದ ಪಾತ್ರವನ್ನು ತಾವು ವಹಿಸಿದ್ದೀರಾ. ಅದೇ ರೀತಿ ಇನ್ನೂ ಸ್ವಲ್ಪ ಹೆಚ್ಚಿನ ರೀತಿಯಲ್ಲಿ ಈ ರೈತ ಸಂಘಟನೆಗಳಿಗೆ ತಮ್ಮ ಸಹಾಯ, ತಮ್ಮ ಪಾತ್ರ ಹೆಚ್ಚಿನ ರೀತಿಯಲ್ಲಿ ನಾವು ಬಯಸುತ್ತೇವೆ ಅಂತ ಹೇಳ್ತಾ ನಾನು
ಸಂಘಟನೆಯ ಒಂದು ಉದ್ಘಾಟನಾ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಮುಖಂಡರು ಕೂಡ ಸೇರಿ ಒಂದು ಜಿಲ್ಲಾ ಮಟ್ಟದಲ್ಲಿ ಪತ್ರಕರ್ತರ ಒಂದು ಗೋಷ್ಠಿಯನ್ನು ಕರೀಬೇಕಂತ ಇವತ್ತು ಬಂದಿದ್ದೀವಿ. ಇದೇ ತಿಂಗಳು 25ನೇ ತಾರೀಕು ನಮ್ಮ ಬಾಗೇಪಲ್ಲಿಯಲ್ಲಿ ರಾಜ್ಯ ಮಟ್ಟದ ಒಂದು ನಮ್ಮ ಸಂಘಟನೆಯನ್ನು ಉದ್ಘಾಟನೆ ಮಾಡಲಿಕ್ಕೆ ಬರ್ತಾ ಇರ್ತಕ್ಕಂಥ ನಮ್ಮ ರಮೇಶ್ ಕುಮಾರ್ ಸಾಹೇಬರು, ಹಾಗೆ ನಮ್ಮ ಬಾಗೇಪಲ್ಲಿ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಎಸ್ ಎನ್ ಸುಬ್ಬಾರೆಡ್ಡಿ ಅವರು, ನಮ್ಮ ರಾಜ್ಯದ ಮತ್ತು ಜಿಲ್ಲೆಯ ರೈತ ಮುಖಂಡರು ಕೂಡ ಭಾಗವಹಿಸ್ತಾ ಇದ್ದಾರೆ. ಈ ಒಂದು ಸಂಘಟನೆ ರೈತರ ಪರವಾಗಿ ಪ್ರಾಮಾಣಿಕವಾಗಿ ಕೆಲಸ ಮಾಡಬೇಕು. ರಾಜ್ಯದಲ್ಲಿ, ದೇಶದಲ್ಲಿ ಆಗ್ತಾ ಇರ್ತಕ್ಕಂಥ ರೈತ ವಿರೋಧಿ ನೀತಿಗಳ ವಿರುದ್ಧವಾಗಿ ಮತ್ತು ನಮ್ಮ ಜಿಲ್ಲೆಯಲ್ಲಿ ಮತ್ತು ನಮ್ಮ ತಾಲೂಕುಗಳಲ್ಲಿ ರೈತರಿಗೆ ಆಗ್ತಾ ಇರ್ತಕ್ಕಂಥ ಅನ್ಯಾಯಗಳು ಮತ್ತು ಅವ್ರ ಮೇಲೆ ಆಗ್ತಾ ಇರ್ತಕ್ಕಂಥ ದೌರ್ಜನ್ಯಗಳು, ಆವಾಗಲೇ ನಮ್ಮ ಮಂಜುನಾಥ ರೆಡ್ಡಿ ಅನ್ನೋರು ಮಾತಾಡಿದ್ದಾರೆ ಎಲ್ಲ ಕೂಡ, ಇದ್ರ ಉದ್ದೇಶ ಎಲ್ಲ ಕೂಡ. ಇದನ್ನು ಗಮನದಲ್ಲಿಟ್ಕೊಂಡು ನಾವೊಂದು ಬಲಿಷ್ಠವಾದ ಒಂದು ಜಿಲ್ಲೆಯಲ್ಲಿ ಸಂಘಟನೆಯನ್ನು ಕಟ್ಟಬೇಕಂತ ನಾವೆಲ್ಲ ಕೂಡ ಸಮಾನ ಮನಸ್ಕರೆಲ್ಲ ಕೂಡ ಸೇರಿ ಒಂದು ಸಂಘಟನೆಯನ್ನು ಕಟ್ಟಲಿಕ್ಕೆ ಹೊರಟಿದ್ದೀವಿ. ಈ ಒಂದು ಸಂಘಟನೆಗೆ ತಮ್ಮೆಲ್ಲರ ಸಹಕಾರ ಇರಬೇಕು. ಈ ಒಂದು ಸಂಘಟನೆ ಪ್ರಾಮಾಣಿಕವಾಗಿ ರೈತರ ಪರವಾಗಿ ಕೆಲಸ ಮಾಡ್ತದೆ. ಅವರಿಗೆ ಆಗ್ತಾ ಇರ್ತಕ್ಕಂಥ ಅನ್ಯಾಯಗಳ ವಿರುದ್ಧವಾಗಿ ಹೋರಾಡಕ್ಕೆ ನಾವೆಲ್ಲ ಕೂಡ ಸದಾ ಸಿದ್ಧರಿರ್ತೇವೆ ಅಂತ ತಮ್ಮ ಮುಖಾಂತರ ಹೇಳ್ತಾ ನನ್ನ ಒಂದು ಪತ್ರಿಕಾಗೋಷ್ಠಿ.
ಒಂದು ಕೋಲ್ಡ್ ಸ್ಟೋರೇಜ್ ಅನ್ನೋದು ಒಂದಿದೆ.
ಇಷ್ಟು ವರ್ಷಗಳು ಸಂಘಟನೆಗಳು ಹೋರಾಟಗಳು ಮಾಡ್ತಾ ಬರ್ತಾ ಇದ್ದಾರೆ ಪಾಪ, ಇಲ್ಲ ಅಂತ ನಾವೇನು ಯಾವತ್ತೂ ಹೇಳಿಲ್ಲ, ಇವತ್ತೂ ಹೇಳಲ್ಲ. ನಮ್ಮ ಉದ್ದೇಶ, ಮೂಲ ಉದ್ದೇಶ ಏನು ಅಂದರೆ, ಒಂದು ಕೋಲ್ಡ್ ಸ್ಟೋರೇಜ್ ಆಗಲಿ, ನೀರಾವರಿ ಸೌಕರ್ಯ ಆಗಲಿ, ನಾವು ದೀರ್ಘಕಾಲಕ್ಕೆ ರೈತರಿಗೆ ಯಾವ ರೀತಿ ಅನುಕೂಲ ಆಗಬೇಕು, ಬೆಳೆದಿರ್ತಕ್ಕಂಥ ಬೆಳೆಯನ್ನು ಆ ಕೋಲ್ಡ್ ಸ್ಟೋರೇಜಲ್ಲಿ ಇಟ್ಕೊಂಡು ಬೆಲೆ ಬಂದಾಗ ಮಾರುವ ಉದ್ದೇಶ ಆಗಲಿ, ಈ ರೀತಿ ಒಳ್ಳೆ ಕೆಲಸಗಳು, ಇನ್ನೂ ಒಳ್ಳೆ ಕೆಲಸಗಳು ಮುಂದುವರಿಸ್ಕೊಂಡು ಹೋಗ್ತೀವಿ ಅನ್ನೋ ಉದ್ದೇಶದಿಂದ ನಾವು ಈ ಸಂಘಟನೆಯನ್ನು ಕಟ್ತಾ ಇದ್ದೀವಿ.
ಪಕ್ಷದಲ್ಲಿ ಇದ್ದಿದ್ದು ನಿಜ, ಅದಕ್ಕೆ ರಾಜೀನಾಮೆ ಕೊಟ್ಟಿದ್ದು ಇಲ್ಲೇ ತಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ, 3 ವರ್ಷಗಳ ಹಿಂದಿನ ವಿಚಾರ, ಹಳೆಯ ವಿಚಾರ. ಅದ್ರ ಬಗ್ಗೆ ಪ್ರಸ್ತಾಪ. CPM ಪಕ್ಷ ಒಂದೇ ದೇಶದಲ್ಲಿ ಜನಪರವಾಗಿ ಕೆಲಸ ಮಾಡಬೇಕು ಅಂತ ಏನು ಸಂವಿಧಾನ ಇಲ್ಲ. ಸಂವಿಧಾನಬದ್ಧವಾಗಿ ಈಗ ತಾವೆಲ್ಲರೂ ಪತ್ರಿಕೆಯವರು ಕೆಲಸ ಮಾಡ್ತಾರೆ, ಹಲವಾರು ರೈತಪರ ಹೋರಾಟಗಾರರು ಮಾಡ್ತಾರೆ, ಹಲವಾರು ಸಂಘಟನೆಗಳು ಮಾಡ್ತಾರೆ. ನಾವು ಕೂಡ ಎಲ್ಲಿದ್ರು ಕೂಡ ನಮಗೆ ಒಂದು ಜನಪರವಾದಂಥ ದೇಶದ ಸಂವಿಧಾನವನ್ನು ಉಳಿಸ್ತಂತಹ, ಈ ದೇಶವನ್ನು ಉಳಿಸ್ತಕ್ಕಂಥ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ನಾವೆಲ್ಲ ಕೂಡ ಸಾರ್ವಜನಿಕ ಸೇವೆಗೆ ಬಂದಿರತಕ್ಕಂಥವ್ರು, ಸಮಾನ ಮನಸ್ಸು ಇರ್ತಕ್ಕಂಥವ್ರೆಲ್ಲರೂ ಕೂಡ ದೀನದಲಿತರ ಪರವಾಗಿ, ಬಡವರ ಪರವಾಗಿ, ರೈತರ ಪರವಾಗಿ, ಶೋಷಿತರ ಪರವಾಗಿ ಕೆಲಸ ಮಾಡ್ತಕ್ಕಂಥ ಉದ್ದೇಶ ಇದೆ. ನಾವು CPM ಒಂದಕ್ಕೆ ಏನೋ ಅದೇನು ಯಾರು ಬರ್ಕೊಟ್ಟಿಲ್ಲ. ಯಾರೆಲ್ಲ ದೇಶಭಕ್ತಿ ಇದೆ, ಯಾರೆಲ್ಲ ಸಂವಿಧಾನ ರಕ್ಷಕರಿದ್ದಾರೆ, ಯಾರೆಲ್ಲ ಜನ ಕೆಲಸ ಮಾಡಬೇಕು ಅಂತಂದ್ರೆ ಅವ್ರಿಗೆಲ್ಲ ಅದೇ ಉದ್ದೇಶ ಇರ್ತದೆ. ಒಂದೇದು. ಎರಡನೇದು, ಕೈಗಾರಿಕೆ ವಿಚಾರಕ್ಕೆ ಬಗ್ಗೆ ಹೇಳಿದ್ರಿ. ನಾವು ರಾಜ್ಯ ಸರ್ಕಾರವನ್ನು ಕೂಡ ಈಗಾಗಲೇ ಮಾತಾಡುವಾಗ ನಾವು ಹೇಳಿದ್ದೀವಿ, ನಾವು ಗಮನಿಸಿದ್ರೇನೋ ಗೊತ್ತಿಲ್ಲ. ಯಾವುದೇ ಸರ್ಕಾರ, ರಾಜ್ಯ, ಕೇಂದ್ರ, ಆ ಪಕ್ಷ ಈ ಪಕ್ಷ ಅಂತೇನಿಲ್ಲ, ಯಾವ ಸರ್ಕಾರಗಳು ರೈತ ವಿರೋಧಿ ನೀತಿಗಳ ಅನುಸರಿಸ್ತದೆ. ಅದಕ್ಕೆ ವಿರುದ್ಧವಾಗಿ ನಾವು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ, ಧರ್ಮಾತೀತವಾಗಿ ಹೋರಾಟ ಮಾಡ್ತಕ್ಕಂಥದ್ದು ನಮ್ಮ ಸಂಘಟನೆಯ ಪ್ರಮುಖವಾದಂಥ ಅಜೆಂಡಾ. ಮತ್ತು ಬಾಗೇಪಲ್ಲಿ ಒಂದು ಕೈಗಾರಿಕಾ ಹಬ್ ವಿಚಾರ ಅಂತ ಪ್ರಸ್ತಾಪ ಮಾಡಿದ್ರಿ. ಕೈಗಾರಿಕಾ ಹಬ್ ಅಲ್ಲಿ ರೈತರ ಹತ್ರ ಯಾರು ಕೂಡ ಬಲವಂತವಾಗಿ ಭೂಸ್ವಾಧೀನ ಮಾಡಿದ್ದಿಲ್ಲ. ನಿಜ ಹೇಳ್ಬೇಕಂದ್ರೆ GV Sriram Reddy ಅವರು ಶಾಸಕರಾಗಿರ್ತಕ್ಕಂಥ ಅದು ಬಂದಂತಹ ಪ್ರಸ್ತಾವನೆ 2008ರಲ್ಲಿ ನೋಟಿಫಿಕೇಶನ್ ತಾವು ದಾಖಲೆ ತೋರಿಸ್ಕೊಂಡು ನೋಡ್ಬೋದು. ಅದಾದರೆ ನೆನಗುದಿಗೆ ಬಿದ್ದಿತ್ತು. ಈಗಿನ ಶಾಸಕರು ಅದನ್ನು ಆಸಕ್ತಿ ವಹಿಸಿ ಅದನ್ನು ಜಾರಿ ಮಾಡಿ ಒಂದು ಕೈಗಾರಿಕೆ ಮಾಡಿ ಕೊಟ್ಟಿದ್ದಾರೆ. ಅಲ್ಲಿ ಯಾರು ಕೂಡ ರೈತರ ಹತ್ರ ಬಲವಂತವಾಗಿ ಒಂದು ಎಕರೆಯನ್ನು ಕೂಡ ಜಮೀನು ಸ್ವಾಧೀನ ಮಾಡಿ ಹೋಗಿಲ್ಲ. ಬಲವಂತದ ಭೂಸ್ವಾಧೀನಕ್ಕೆ ನಮ್ಮ ವಿರೋಧ ಇದೆ. ಆದರೆ ಅಲ್ಲಿ ಯಾವುದೇ ರೀತಿ ಬಲವಂತದ ಭೂಸ್ವಾಧೀನ ನಡೆದಿಲ್ಲ. ಅಲ್ಲಿ ಎಲ್ಲ ಪಕ್ಷಗಳು, ಎಲ್ಲ ಸಂಘಟನೆಗಳು ಬಾಗೇಪಲ್ಲಿ ಹಿಂದುಳಿದ ಪ್ರದೇಶ, ಕೈಗಾರಿಕೆ ಅಭಿವೃದ್ಧಿ ಆಗಬೇಕು ಅಂತ ಒಕ್ಕರಳ ಅಭಿಪ್ರಾಯ ಹಲವಾರು ವರ್ಷಗಳಿಂದ ಇದೆ. ಅದು ಈಗ ಸದ್ಯಕ್ಕೆ ಜಾರಿ ಆಗ್ತದೆ. ಒಳ್ಳೆ ಒಳ್ಳೆಯ ಸಂಗತಿ, ಸಂತೋಷದ ವಿಚಾರ.